ಕೂಡ್ಲಿಗಿ ಪಟ್ಟಣದ 7ನೇ ವಾರ್ಡ್ನಲ್ಲಿ 11 ದಿನಗಳಿಂದ ನಡೆಯುತ್ತಿದ್ದ ಹಿಂದೂ ಮಹಾಗಣಪತಿ ಉತ್ಸವವು ಭಕ್ತರ ಭಾವಭಕ್ತಿಯಿಂದ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಮಂಗಳವಾರ ಭಕ್ತಾದಿಗಳಿಗೆ ಭವ್ಯ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಯುವಕರು, ಮಹಿಳೆಯರು ಹಾಗೂ ಪಟ್ಟಣದ ಸಮುದಾಯದ ಎಲ್ಲರೂ ಸೇರಿಕೊಂಡು ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಿದರು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ಶಾಸಕ ಡಾಕ್ಟರ್ NT Srinivas ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ ಅವರು ಉಪಸ್ಥಿತರಿದ್ದು ತಮ್ಮ ಕೈಯಿಂದ ಭಕ್ತರಿಗೆ ಅನ್ನದಾನವನ್ನ ಮಾಡಿದರು. ಈ ವರ್ಷದ ಗಣೇಶ ಉತ್ಸವವು 7ನೇ ವಾರ್ಡಿನ ಭಾಗ್ಯಮ್ಮ, ಕಾವಲಿ ಶಿವಪ್ಪ ಹಾಗೂ ಇತರ ಪ್ರಮುಖ ಮುಖಂಡರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ನೆರವೇರಿದ್ದು, ಮಹಾಗಣಪತಿಯ ವಿಸರ್ಜನೆ ಸೆಪ್ಟೆಂಬರ್ 19, 2024ರಂದು ಮೆರವಣಿಗೆಯೊಂದಿಗೆ ಜರುಗಲಿದೆ. ಭಕ್ತರ ಸಹಭಾಗಿತ್ವದಲ್ಲಿ ಮೆರವಣಿಗೆಯೊಂದಿಗೆ ವಿಸರ್ಜನೆ ಸಮಾರಂಭವು ಭಕ್ತಿಯು ಸಾಂಸ್ಕೃತಿಕ ಆಚರಣೆ ಹಾಗೂ ಸಾಮೂಹಿಕ ಸಂತೋಷದಿಂದ ಆಚರಿಸಲ್ಪಡಲಿದ್ದು, ಸ್ಥಳೀಯರು ಇದಕ್ಕಾಗಿ ಸಿದ್ಧತೆಗಳನ್ನು ಮಾಡುತ್ತಿದ್ದಾರೆ ಎಂದು ಭೂಮಿ ಟಿವಿಗೆ ಮಾಹಿತಿ ನೀಡಿದರು.
7ನೇ ವಾರ್ಡಲ್ಲಿ ಹಿಂದೂ ಮಹಾಗಣಪತಿ ಏನು ಸತತವಾಗಿ ಈ 13 ವರ್ಷ ನಡೀತಾ ಇದೆ, 12 ವರ್ಷ ನಡೀತಾ ಇದೆ. ಇನ್ನು ಮುಂದಿನ ವರ್ಷ ಇದು ಇನ್ನೂ ಅದ್ಧೂರಿಯಾಗಿ ನಡೀತಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿರೋ ಯುವಕರು ತುಂಬಾ
ಬಾದಡೆ
ಆಸಕ್ತಿಯಿಂದ ಆಗಿರ್ಬೋದು, ಅಥವಾ ನೋಡಿ ಅನ್ನ ಸಮರ್ಪಣೆ ಇರ್ಬೋದು, ಆಮೇಲೆ ಹಿರಿಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇರ್ಬೋದು, ಎಲ್ಲ ಹಮ್ಮಿಕೊಳ್ತಾ ಇದ್ದಾರೆ. ಹಾಗಾಗಿ ಇವರಿಗೆಲ್ಲ ಇನ್ನೂ ಹೆಚ್ಚಿನ ದೇವರು ಭಗವಂತ ವಿಘ್ನೇಶ್ವರ ಆರೋಗ್ಯ ಕೊಟ್ಟು ಇನ್ನು ಮುಂದಿನ ವರ್ಷ ಇದೇ ಥರ ನಡೆಸ್ತೇ ಅಂತ ನಾನು ಆ ದೇವರಲ್ಲಿ ಬೇಡ್ತೇನೆ.
12ನೇ ವರ್ಷದ ಪ್ರತಿಷ್ಠಾಪನೆ ಅಂಗವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಾಗೂ ಹೋಮ ಕಾರ್ಯಕ್ರಮ ಹಾಗೂ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ನಾವು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಇದು ಮಾಡ್ತಕ್ಕಂಥ ಉದ್ದೇಶ ಒಂದು ರೈತರ ಹಿತಕ್ಕಾಗಿ. ಬರಗಾಲ ಬಂದಿರತಕ್ಕಂಥ ಸಮಯದಲ್ಲಿ ನಮಗೆ ಮಳೆ ಬಂದಿದ್ದಿಲ್ಲ. ಹಾಗಾಗಿ ಅದು ಆ ವಿಚಾರಕ್ಕಾಗಿ ನಾವು ಹೋಮ ಕಾರ್ಯಕ್ರಮವನ್ನು ಮಾಡಿಸಲಾಯಿತು. ಹಾಗಾಗಿ ಸಮಸ್ತ ಹಿಂದೂ ಮಹಾಗಣಪತಿಯ ಒಂದು ಭೂಮಿ ಪೂಜೆ ಆಗಲಿ, ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗಲಿ, ಎಲ್ಲ ಊರಿನ ಗಣ್ಯರಿಗೂ ಹಾಗೂ ಸಮಸ್ತ ಕೂಡ್ಲಿಗಿ ತಾಲೂಕಿನ ಜನತೆಗೂ ಒಳ್ಳೆಯದಾಗಲಿ ಅಂತಂದೇಳಿ ನಾವು ವಿಘ್ನೇಶ್ವರನ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಇನ್ನು ಮುಂದೆನೂ ಮಾಡ್ತಾ ಇದ್ವಿ. ಇದು 12ನೇ ವರ್ಷ ಆದ್ದರಿಂದ ಮುಂದೆ 13ನೇ ವರ್ಷ ಕೂಡ ಭಾಳ ಅದ್ಧೂರಿಯಾಗಿ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಎಲ್ಲ ನಮ್ಮ ಕೂಡ್ಲಿಗಿ ಸಮಸ್ತ ಬಂಧು ಮಿತ್ರರಿಗೂ ಹಾಗೂ ರೈತ ಮಿತ್ರರಿಗೂ ಎಲ್ಲ ವರ್ಗದವರಿಗೂ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಅವರಿಗೆ ಧನ್ಯವಾದಗಳು ಹೇಳ್ತಾ, ಇದೇ ಥರ ನಮಗೆ ಪ್ರತಿ ವರ್ಷವೂ ಸಹಕಾರ ನೀಡಲಿ ಅಂತಂದೇಳಿ ಅವರಿಗೆ ನಾವು ಚಿರಋಣಿಯಾಗಿರ್ತೀವಿ.
ಹಿಂದೂ ಮಹಾಗಣಪತಿ ವೇದಿಕೆ ಸಂತೆ ಮಾರ್ಕೆಟ್ ಕೂಡ್ಲಿಗಿ ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಶ್ರೀ ಸಿದ್ಧಿವಿನಾಯಕನ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದು, ಇದರ ಜೊತೆಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಜೊತೆಗೆ ಸಮಾಜದಲ್ಲಿ ಉನ್ನತವಾದ ಸೇವೆಯನ್ನು ಸಲ್ಲಿಸ್ತಿರುವಂಥ ಗಣ್ಯರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡಿದ್ದು, ಈ 12ನೇ ವರ್ಷದ ಕಾರ್ಯಕ್ರಮದಲ್ಲಿ 9ನೇ ದಿನ ಗಣಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಒಂದು ಕಾರಣ ಏನಂದರೆ, ಈ ವರ್ಷದಲ್ಲಿ ಉತ್ತಮವಾದ ಮಳೆಯನ್ನು ಬಂದು ರೈತರ ಜೀವನ ಉತ್ತಮವಾಗಿ ಸಾಗಲಿ ಎಂಬ ಒಂದು ಕಾರಣಕ್ಕಾಗಿ ಗಣಹೋಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, 12ನೇ ದಿನ ಅಂದರೆ 12ನೇ ವರ್ಷದ ಕಾರ್ಯಕ್ರಮದ ಪ್ರಯುಕ್ತವಾಗಿ 12ನೇ ದಿನ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಪ್ರಯುಕ್ತ ಈ ಒಂದು ಹಿಂದೂ ಮಹಾಗಣಪತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ವಿಸರ್ಜನೆ ಮಾಡೋದು ಯಾವಾಗ?
ವಿಸರ್ಜನೆ ಮಾಡುವುದು 13ನೇ ದಿನ, ಅಂದರೆ ನಾಳೆ ಸಂಜೆ 4 ಗಂಟೆಗೆ ರಾಜ ಬೀದಿಗಳಲ್ಲಿ ಮೆರವಣಿಗೆ ಹೋಗೋದ್ರ ಮೂಲಕ 10 ಗಂಟೆಗೆ ಮಾರ್ಗದರ್ಶನ ಪ್ರಕಾರ ಈ ಗಣಪತಿ ವಿಸರ್ಜನೆಯನ್ನು ಮಾಡುತ್ತಿದ್ದೇವೆ.
ಪಟ್ಟಣದಲ್ಲಿ ಈ ಸಿದ್ಧಿವಿನಾಯಕ ಪ್ರತಿಷ್ಠಾಪನೆ ಏನಿದೆ,
ಎಷ್ಟನೇ ವಾರ್ಡ್?
7ನೇ ವಾರ್ಡು ಸಂತೆ ಮಾರ್ಕೆಟ್ನಲ್ಲಿ ಸತತವಾಗಿ ಇದು 12ನೇ ವರ್ಷ. ಈ ಹಿಂದೆ ಕೂಡ ನಾನು ಬಂದಿದ್ದೆ. ಇವರು ಚೌಡಪ್ಪವ್ರ ಮಗ ಅವರು ಇದು ಮಾಡಿದಾಗ ಕರೆದಿದ್ರು ಪಾಪ. ಒಳ್ಳೆ ಕಾರ್ಯ. ಯಾಕಂದ್ರೆ ಭಾರತದಲ್ಲಿ ಹಿಂದೂ ರಾಷ್ಟ್ರ ಅಂದ್ರೆ ಭಾರತನೇ ಒಂದಿರೋದು ಪ್ರಪಂಚದಲ್ಲಿ. ನಮ್ಮ ದೇಶದ ಸಂಸ್ಕೃತಿ, ಧರ್ಮ, ಆಚರಣೆಗಳು ಉಳಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಹಾಗಾಗಿ ಈ ಧಾರ್ಮಿಕ ಒಂದು ವಿಚಾರಗಳಿಂದ ನಮ್ಮ ಕುಟುಂಬದಲ್ಲಾಗಲಿ ಒಳ್ಳೆ ಸಂಸ್ಕಾರದಿಂದ ಮಕ್ಕಳು ಬೆಳೀತಾರೆ. ಆ ಒಂದು ಸಂಸ್ಕೃತಿ ಸಂಸ್ಕಾರದ ಒಂದು ಪ್ರತೀಕವಾಗಿ ಈ ಒಂದು ವಾರ್ಡಿನ ಯುವಕರು ನಮ್ಮ ಉಗ್ರಂ ಕಿಟ್ಟಿ, ಭೀಮೇಶಿ, ಗುರುರಾಜು, ರಾಘವೇಂದ್ರ, ಪ್ರದೀಪ್ ಕುಮಾರ್, ನಮ್ಮ ಉಪನ್ಯಾಸಕರ ತುಗದೆಯಲ್ಲಿ ರಾಘವೇಂದ್ರ ಸಾರ ಒಂದು ನೇತೃತ್ವದಲ್ಲಿ ಈ ಒಂದು ಒಳ್ಳೆ ಕಾರ್ಯಗಳು ಏನು ಹಮ್ಮಿಕೊಂಡಾರೆ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಡೀ ಜಿಲ್ಲಾ, ವಿಜಯನಗರ ಜಿಲ್ಲಾ ಸಮಿತಿ ಹಾಗೂ ಕೂಡ್ಲಿ ಸಮಿತಿ ವತಿಯಿಂದ ನಿಮ್ಗೆಲ್ಲರಿಗೂ ಯುವಕರಿಗೆ ಒಳ್ಳೇದಾಗ್ಲಿ. ಇದನ್ನ ಒಂದು ಶಾಂತ ರೀತಿಯಿಂದ ನೀವು ಮಾಡ್ರಿ ಅಂತ ಹೇಳ್ತಾ, ಹಾಗೇನೆ ಅನ್ನ ಸಂತರ್ಪಣೆ ಒಂದು ಕಾರ್ಯಕ್ರಮ ಒಳ್ಳೆ ವಿಚಾರ. ಯಾಕಂದ್ರೆ ಎಲ್ಲರಿಗೂ ಒಂದು ಇದ್ರ ಬಗ್ಗೆ ಒಂದು ಧಾರ್ಮಿಕ ವಿಚಾರದ ಬಗ್ಗೆ ನಿಮ್ಮ ಇನ್ನು ಮುಂದೆ ಮುಂದಿನ ವರ್ಷ ಆಗಲಿ ವಿಘ್ನ ವಿನಾಶಕ ಏನು 13 ದಿನ ಏನು ಕಾರ್ಯಕ್ರಮ ಮಾಡ್ತೀರಿ, ಒಳ್ಳೆ ಯಾರಾದರೂ ಜೋಯಿಷರಿದ್ರೆ ಆ ವಿಘ್ನ ವಿನಾಶಕ್ಕೆ ಯಾವ ರೀತಿ ಹುಟ್ಟಿದ, ಯಾವ ರೀತಿ ಆತನ ಆಚರಣೆ ಮಾಡಲಿಂದ ಅದರಿಂದ ಏನಾಗುತ್ತೆ, ನಮ್ಮ ಆಚರಣೆ ಮಾಡೋದ್ರಿಂದ ನಮ್ಮ ಸಂಸಾರಕ್ಕಾಗಲಿ, ನಮ್ಮ ಮಕ್ಕಳಿಗಾಗಲಿ, ಗ್ರಾಮಕ್ಕಾಗಲಿ ಏನು ಒಳ್ಳೇದಾಕತ್ತ ಅನ್ನೋ ವಿಚಾರನ ಯಾರಾದರೂ ಒಳ್ಳೆ ಇದ್ರ ಜೋಯಿಸರಿದ್ರೆ ಕರೆಸಿ ಒಂದು ಕಾರ್ಯಕ್ರಮ ಮಾಡಿರಿ, ನಾವು ಸಹಕಾರ ಕೊಡ್ತೀವಿ.